ಜನ ಜೀವನದ ಮೇಲೆ ರಾಮಾಯಣ ಮತ್ತು ಶ್ರೀರಾಮನ ಪ್ರಭಾವ ಅಗಾಧವಾದದ್ದು: ಮಾತಾಜಿ ತ್ಯಾಗಮಯಿ ಅಭಿಮತ. ಜನ ಜೀವನದ ಮೇಲೆ ರಾಮಾಯಣ ಮತ್ತು ಶ್ರೀರಾಮನ ಪ್ರಭಾವ ಅಗಾಧವಾದದ್ದು ಅಂತ ಚಳ್ಳಕೆರೆಯ ಶಾರದಾಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿಯವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಚಳ್ಳಕೆರೆ ನಗರದ ಶಾರದಾಶ್ರಮದ ದೇವಸ್ಥಾನದಲ್ಲಿ ರಾಮನವಮಿಯ ಪ್ರಯುಕ್ತ ಹಮ್ಮಿಕೊಂಡಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಮಹರ್ಷಿ ವಾಲ್ಮೀಕಿ ವಿರಚಿತ ಶ್ರೀಮದ್ ರಾಮಾಯಣ ಮಹಾಕಾವ್ಯದ ಪ್ರತಿಯೊಂದು ಪಾತ್ರಗಳು ನಮ್ಮ ನಿತ್ಯ ಬದುಕಿಗೆ ಬೇಕಾದ ಆದರ್ಶಗಳನ್ನು ಮತ್ತು ಮೌಲ್ಯಗಳನ್ನು ಕಟ್ಟಿಕೊಡುತ್ತವೆ. ಶ್ರೀರಾಮನ ವ್ಯಕ್ತಿತ್ವ ಮತ್ತು ಚಾರಿತ್ರ್ಯ ಉತ್ತಮ ಬದುಕಿಗೆ ಮಾದರಿಯಾಗಿ ನಿಲ್ಲುತ್ತದೆ ಎಂದರು. ಶ್ರೀರಾಮನವಮಿಯ ಪ್ರಯುಕ್ತ ನಗರದ ಶ್ರೀ ಬ್ರಹ್ಮ ಚೈತನ್ಯ ಮಂದಿರದ ಸದ್ಭಕ್ತ ಮಂಡಳಿಯ ಸದಸ್ಯರು ವಿಶೇಷವಾಗಿ ಶ್ರೀರಾಮನ ಕುರಿತು ಭಜನಾ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ಸದ್ಭಕ್ತರಾದ ರವೀಂದ್ರನಾಥ್, ಸುಬ್ಬಣ್ಣ, ಪ್ರಕಾಶ್, ಸುಮಾ, ಟಿಎಂ ವಿಜಯಕಲಾ, ಗುರು ಶಿಶಿರ, ಲಕ್ಷ್ಮೀದೇವಮ್ಮ, ಮಾಣಿಕ್ಯ ಸತ್ಯನಾರಾಯಣ, ರತ್ನಮ್ಮ, ಚನ್ನಬಸಪ್ಪ, ಅಂಬುಜಾ, ಶಾಂತಕುಮಾರ್, ಕಾವೇರಿ, ಪಂಕಜ, ಅಶ್ವಿನಿ, ಸುಮನ್ ಕೋಟೇಶ್ವರ್, ಗೀತಾ ನಾಗರಾಜ್, ಗೀತಾ ವೆಂಕಟೇಶ್ ರೆಡ್ಡಿ, ಸರಸ್ವತಮ್ಮ, ಗೋವಿಂದರಾಜು, ಪ್ರೇಮಲೀಲಾ, ಲತಾ ಭಕ್ತವತ್ಸಲ, ವೆಂಕಟೇಶ್, ಯತೀಶಂ ಸಿದ್ದಾಪುರ್, ಸಂತೋಷ್, ಚೇತನ್, ಡಾಕ್ಟರ್ ಭೂಮಿಕಾ, ಮಂಜುಳಾ, ಸಂತೋಷ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಯತೀಶ್ ಸಿದ್ದಾಪುರ್, ಚಳ್ಳಕೆರೆ.
ಹಾಲು ಮೊಸರು ಜೇನು ತುಪ್ಪ ಅಭಿಷೇಕ ಇಲ್ಲದೆ
ಹಾಲು ಮೊಸರು ಜೇನುತುಪ್ಪ ಅಭಿಷೇಕವಿಲ್ಲದೆ,
ಹಣ್ಣು ಕಾಯಿ ಪತ್ರೆ ಪುಷ್ಪ ನಿನ್ನ ಪಾದಕ್ಕಿಡದೆ,
ಹಣ್ಣು ಕಾಯಿ ಪತ್ರೆ ಪುಷ್ಪ ನಿನ್ನ ಪಾದಕ್ಕಿಡದೆ,
ಎಲ್ಲ ಪೂಜೆಗಿಂತ ಸತ್ಯ ನಿನ್ನ ನಾಮ.
ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ.
ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ.
ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ.
ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ.
ನೀನೆ ತಾಯಿ ನೀನೆ ತಂದೆ ಮುಕ್ತಿ ಸಾಧನ.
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 ಹಸುಗಳರಸಿ ಬಂದ ಕರುಗಳಾಗು ಮೋಹನ, ನಮ್ಮ ಚಲುವ ಮೋಹನ. ಹಸುಗಳರಸಿ ಬಂದ ಕರುಗಳಾಗು.
ನಮ್ಮ ಬೆಟ್ಟದ ಒಡೆಯನ. ದೀನ ಪಾಲಕ ನಮ್ಮ ಬೆಟ್ಟದ ಒಡೆಯನ. ದೀನ ಪಾಲಕ ನಮ್ಮ ಬೆಟ್ಟದ ಒಡೆಯನ. ಧ್ಯಾನಕ್ಕೆ ಸರಿಯುಂಟೆ ಪುರಂದರ ವಿಠಲಾನ. ಧ್ಯಾನಕ್ಕೆ ಸರಿಯುಂಟೆ ಪುರಂದರ ವಿಠಲನ.
ನಾರಾಯಣ ಎನ್ನಿರೋ
ಶ್ರೀ ನರಹರಿ ಪಾರಾಯಣ ಮಾಡಿರೋ, ಶ್ರೀ ನರಹರಿ ಪಾರಾಯಣ ಮಾಡಿರೋ.
ಜಯ ಜಯ ರಾಮ ಜಯ
ಜಯ ಜಯ ರಾಮ ಜಯ ಘನಶ್ಯಾಮ.
ಜಯ ಜಯ ರಾಮ ಜಯ ಘನ ಶ್ಯಾಮ.
ಜಯ ಜಯ ರಾಮ ಜಯ ಘನಶ್ಯಾಮ.
ಜಯ ಜಯ ರಾಮ ಜಯ ಘನ ಶ್ಯಾಮ.
ಜಯ ಜಯ ರಾಮ ಜಯ ಘನಶ್ಯಾಮ.
ಜಯ ಜಯ ರಾಮ.
ಸರ್ವ ಸುಖ ಕರೈ.
ಸಂಕಟ ಕಟೆ ಮಿಟೈ ರಘುವೀರ, ಜೋ ಸುಮಿರೈ ಹನುಮತ್ ಬಲವೀರ.
ಜೈ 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 ಹನುಮಾನ್ ಗೋಸಾಯಿ, ಕೃಪಾ ಕರೋ ಗುರುದೇವ ಕಿ ನಾಯಿ.
जो शत बार पाठ कर कोई, छूटहि बंदी महासुख होई।
जो यह पढ़े हनुमान चालीसा, होय सिद्धि साखी गौरीशा।
तुलसीदास सदा तेरा की जय नाथ हृदय मह डेरा।
पवन तनय संकट हरಣ ಮಂಗಲ ಮೂರ್ತಿ ರೂಪ ರಾಮ ಲಖನ ಸೀತಾ ಸಹಿತ ಹೃದಯ ಬಸವ ಸುರ ಭೂಪ ಸಿಯಾವರ ರಾಮಚಂದ್ರ ಕಿ ಜೈ, ಪವನ ಸುತ ಹನುಮಾನ್ ಕಿ ಜೈ, ಉಮಾಪತಿ ಮಹಾದೇವ ಕಿ ಜೈ, ರಮಾಪತಿ ರಾಮಚಂದ್ರ ಕಿ ಜೈ.
ರಾಜೀವಲೋಚನಗೆ
ರಾಜೀವಲೋಚನಗೆ
ಸ್ವಾಗತಂ ಸುಸ್ವಾಗತಂ ಶರಣಾಗತಂ ರಾಮ.
ಸ್ವಾಗತಂ ಸುಸ್ವಾಗತಂ ಶರಣಾಗತಂ
ಸ್ವಾಗತಂ.
ರಾಮ, ಸುಸ್ವಾಗತಂ ರಾಮ, ಸ್ವಾಗತಂ ರಾಮ, ಸುಸ್ವಾಗತಂ ರಾಮ.
ಸತ್ಯಸಂಧ, ನ್ಯಾಯ ಪಕ್ಷಪಾತಿ. ಅವನಿಗೆ 8 ಜನ ಅಮಾತ್ಯರು, 8 ಜನ ಶ್ರೇಷ್ಠರಾದ ಋಷಿವರರಾದ ಮಂತ್ರಿಗಳು ಇರ್ತಾರೆ. ದಶರಥ ತನಗೆ 3 ಪತ್ನಿಯರನ್ನು, 3 ರಾಣಿಯರನ್ನು ಹೊಂದಿದ್ದರೂ ಕೂಡ ನಿಸ್ಸಂತಾನನಾಗಿರ್ತಾನೆ. ವಶಿಷ್ಠ ಮಹರ್ಷಿಗಳ ಆದೇಶದ ಪ್ರಕಾರ ಪುತ್ರಕಾಮೇಷ್ಟಿ ಯಾಗವನ್ನು ಕೈಗೊಳ್ಳಲಾಗುತ್ತೆ. ಆ ಯಾಗದಲ್ಲಿ ಅಗ್ನಿದೇವ ಪ್ರಕಟನಾಗಿ ಒಂದು ದಿವ್ಯವಾದ ಪಾಯಸವನ್ನು ಕೊಡ್ತಾನೆ. ಆ ಪಾಯಸವನ್ನು ಸ್ವೀಕರಿಸಿ ಅನಂತರದಲ್ಲಿ ಹುಟ್ಟಿದವರು ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ. ಮಹಾವಿಷ್ಣುವಿನ ಚತುರ್ವ್ಯೂಹಗಳು ಅಂತ ಬರುತ್ತವೆ. ಚತುರ್ವ್ಯೂಹಗಳು. ಆ ಚತುರ್ವ್ಯೂಹಗಳೇ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರಾಗಿ ಜನಿಸಿದವರು. ನಿಷ್ಠೆಯನ್ನು ಸಾರುವಂತಹ ಮಹಾಕಾವ್ಯ ರಾಮಾಯಣ ಅಂತ ಹೇಳಿದಾಗ ವಾಲ್ಮೀಕಿ ರಾಮಾಯಣ ಒಂದೇ ಅಲ್ಲ, ಇನ್ನೂ ಅಸಂಖ್ಯ ರಾಮಾಯಣಗಳಿವೆ. 20ಕ್ಕಿಂತ ಹೆಚ್ಚು ರಾಮಾಯಣಗಳು ಇವೆ. ಆನಂದ ರಾಮಾಯಣ, ಅದ್ವೈತ ರಾಮಾಯಣ, ಅದ್ಭುತ ರಾಮಾಯಣ, ಯೋಗವಾಸಿಷ್ಠ ರಾಮಾಯಣ, ಕಂಬ ರಾಮಾಯಣ, ಇನ್ನೂ ಅನೇಕ ರಾಮಾಯಣಗಳು ಇವೆ. ಕೃತ್ತಿವಾಸ ರಾಮಾಯಣ, ಹೀಗೆ ರಾಮಾಯಣ ಅನಾದಿ ಅನಂತವಾದಂತಹ ಒಂದು ಮಹಾನ್ ಕಾವ್ಯ.
ರಾಮಾಯಣ ನಾವು ನೀವು ಜೀವನದಲ್ಲಿ ಹೇಗೆ ಇರಬೇಕು ಎಂಬ ಆದರ್ಶ ನಿಷ್ಠೆಯನ್ನು ಸಾರಿ ಹೇಳುವಂತಹ ಒಂದು ಮಹಾನ್ ಕಾವ್ಯ. ಮಹರ್ಷಿ ವಾಲ್ಮೀಕಿ 24,000 ಶ್ಲೋಕಗಳಿಂದ ಕೂಡಿದಂತಹ ರಾಮಾಯಣವನ್ನು ರಚನೆ ಮಾಡಿದರು. ಅವರು ರಚನೆ ಮಾಡಿದಾಗ ಬ್ರಹ್ಮದೇವ ಪ್ರಕಟನಾಗಿ ನಿನ್ನ ವಾಣಿಯಲ್ಲಿ ಅನೃತ, ಅನೃತ ಅಂದ್ರೆ ಸುಳ್ಳು, ಯಾವತ್ತೂ ಪ್ರವೇಶಿಸಲಾರದು. ಎಲ್ಲಿಯವರೆಗೆ ಈ ಭೂಮಂಡಲದಲ್ಲಿ ಪರ್ವತ, ನದಿ, ಗಿರಿ, ಗುಹೆ, ಕಂದರಗಳು ಇರುತ್ತವೆಯೋ ಅಲ್ಲಿಯವರೆಗೆ ರಾಮಾಯಣ ಕಾವ್ಯವು ಅಜರಾಮರವಾಗಿರುತ್ತದೆ ಅಂತ ಹೇಳಿದಾಗ 10 ಇಂದ್ರಿಯಗಳ ಮೇಲೆ ಕಂಟ್ರೋಲ್ ಇರುವವನು, ನಿಗ್ರಹ ಇರುವವನು, ಹತೋಟಿ ಇರುವವನು. ಯಾರು ತನ್ನ 10 ಇಂದ್ರಿಯಗಳನ್ನು ಹದ್ದುಬಸ್ತಿನಲ್ಲಿ ಇಟ್ಟುಕೊಂಡಿದ್ದಾನೆಯೋ ಅಂತಹ ಜೀವಾತ್ಮನೇ ದಶರಥ. ಅಯೋಧ್ಯೆ ಸರಯೂ ನದಿ, ಅಯೋಧ್ಯೆ ಅಂದ್ರೆ ನಮ್ಮ ಶರೀರ, ಸರಯೂ ನದಿ ಅಂದ್ರೆ ಭಕ್ತಿ, ದಶರಥ ಅಂದ್ರೆ ಜೀವಾತ್ಮ. ಜೀವಾತ್ಮ. ಇನ್ನೊಬ್ಬ ಇದ್ದಾನೆ ದಶಾನನ. ದಶಾನನ, ಆನನ ಅಂದ್ರೇನು? ಮುಖ. 10 ಮುಖಗಳಿಂದ ಕೂಡಿದವನು ಅಂದ್ರೆ ಪ್ರಚಂಡ ದುರಹಂಕಾರಿ. ನಾವು ದಶರಥ ಆದ್ರೆ ರಾಮ ನಮ್ಮ ಮಗನಾಗಿ ಬರ್ತಾನೆ. ನಾವು ದಶಾನನನ ಥರ ಆಡಿದ್ರೆ ರಾಮ ನಮ್ಮ ಪಾಲಿಗೆ ಯಮನಾಗಿ ಬರ್ತಾನೆ. ಆಯ್ಕೆ ನಮ್ಮದು. ದುರಹಂಕಾರದ ಪ್ರತೀಕ ರಾವಣ. ಭಗವಂತ ಇನ್ನು ಯಾವ ಲೋಪದೋಷವನ್ನಾದರೂ ಸಹಿಸಿಕೊಳ್ಳುತ್ತಾನೆ, ಆದರೆ ದುರಹಂಕಾರ ಅವನಿಗೆ ಒಪ್ಪಿಗೆಯಾಗದು. ರಾಮ ಆಟದಲ್ಲಿ ಯಾವಾಗಲೂ ತಾನಾಗಿ ಸೋಲ್ತಾ ಇದ್ದ. ಯಾಕೆ? ತಾನು ಗೆದ್ರೆ ಭರತ ಶತ್ರುಘ್ನರು ಸೋತ ಹಾಗೆ. ಅವರು ಸೋತ್ರೆ ಅವ್ರ ಮುಖ ಸಣ್ಣದಾಗತ್ತೆ, ಅದನ್ನು ನೋಡ್ಲಿಕ್ಕೆ ರಾಮನಿಗೆ ಆಗಲ್ಲ. ರಾಮ ಆಟಕ್ಕಾಗಿ ಕೂಡ ಇನ್ನೊಬ್ಬರಿಗೆ ನೋವನ್ನು ತೊಂದರೆಯನ್ನು ಉಂಟು ಮಾಡುವವನಲ್ಲ.